ಅಂಥವ್ರಿಗೆ ಎಷ್ಟೇ ಜಮೀನು ಇದ್ರೂ ಸೈಡ್ ಬಿಸ್ನೆಸ್ ಬೇಕಾ ಸರ್.
ಹಾಂ.
ಇವು ಹೈನುಗಾರಿಕೆ, ಕುರಿ ಸಡ್ಡು ಇವೆಲ್ಲ ಮಾಡಿದ್ರೆ ಸ್ವಲ್ಪ ಪ್ರಾಪರ್ಟಿ ಬರುತ್ತೆ ಸರ್. ನಾವು ಒಕ್ಕಲತನದೊಳಗ ಆಡ ಸಾಕಿವು, HF ಆಕಳುಗಳು ಅದಾವು, ಗಿರ್ ಆಕಳು ಅದಾವು, ಎಮ್ಮೆ ಇದಾವು.
ಹಾಲು ಎಷ್ಟು ಬರುತ್ತೆ ಸರ್ ಡೈಲಿ?
ಡೈಲಿ ನಾವು ಒಂದು ಈಗ ಇಲ್ಲಿ ಅಂದ್ರೆ ಒಂದು 100 ಲೀಟರ್ ತನ ಹಾಕ್ತಿದ್ವಿ ಸರ್. ಈಗ ಸ್ವಲ್ಪ ಗೋಟ್ ಫಾರ್ಮ್ ಎರಡು ಮಾಡ ನಾವು ಸ್ವಲ್ಪ ಕಮ್ಮಿ ಆಗ್ಯಾವ.
ಹಾಂ ಹಾಂ ಹಾಂ.
ಡೈಲಿ ಒಂದು 20 ಲೀಟರ್ ಹಾಲ KMF ಹಾಕ್ತಿವಿ ಸರ್.
ಓಕೆ.
ಸರ್, ನಾವು ಇವು ಗೋಟ್ ಫಾರ್ಮ ಮಾಡಿ ಒಂದು 10 ವರ್ಷ ಸರ್.
ಹಾಂ ಸರ್.
ಎರಡು ಜಾತಿ ಆಡುಗಳು ಮಾಡೀವಿ.
ಹಾಂ ಸರ್.
ಇವು ಸೋಜತ್ ಸರ್ ಇವೆಲ್ಲ.
ಇವೆಲ್ಲ ಸೋಜತ್ತು.
ಇವೆಲ್ಲ ಸೋಜತ್ ಇವು ಈಚೆ ಕಡೆ ಇವು.
ಹಾಂ ಸರ್.
ಇವು ಏನದ ಸರ್, ಇವು ಬೀಟಲ ಸೋಜತ್ ಬೀಟಲ್ ಅದಾವ ಸರ್.
ಹಾಂ, ಬೀಟಲು.
ಬೀಟಲು ಸ್ವಲ್ಪ ಸೋಜತ್ ಅದಾವು.
ಹಾಂ.
ಸದ್ಯಕ್ಕೆ ಇವೆಲ್ಲ ಮರಿಗಳು ಸೇಲ್ ಮಾಡುವ ಸರ್.
ಮರಿಗಳೆಲ್ಲ ಸೇಲ್ಗೆ?
ಮರಿಗಳು ಸೇಲ್, ಬೀಟಲು ಸೋಜತ್ತು ಇವು ಏನದಾರಲ್ಲ ಸರ್, ಸೇಲ್ ಮಾಡ್ತೀವಿ ಸರ್.
ಹಾಂ. ಈಗ ಹಸು ಎಮ್ಮೆ ಏನಾದರೂ ಸೇಲ್ಗಿದಾವ?
ಹಸು ಎಮ್ಮೆ ಇರ್ತಾವ ಸರ, ಐತಿ ಎಮ್ಮೆನೂ ಐತಿ ಸರ. ಅದು ಒಂದು ತೋರ್ಸಾಕ್ರೆ.
ಹಾಂ.
ಹಸು ಅನ್ಕ ಈಗ ಮೊನ್ನೆ ಕೊಟ್ಟಿವಿ ಸರ್, ಇನ್ನ ಏನು ಕೊಡುವಿಲ್ಲ.
ಓಕೆ ಸರ್, ಮತ್ತೆ ಕೋಳಿ ಏನಾದರೂ ಸಾಕಾಣಿಕೆ ಮಾಡಿ.
ಜವಾರಿ ಕೋಳಿ ಇದಾವ ಸರ್, ಒಂದ್ 20ರಿಂದ 25 ಜವಾರಿ ಕೋಳಿ ಇದಾವು.
ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ನಮ್ಮ ಒಂದು ರೈತ ಬಾಂಧವರಿಗೆ ತಮ್ಮ ಒಂದು ಪರಿಚಯ ಮಾಡಿಕೊಡಿ ಸರ್.
ನಾವು ನಾಗಪ್ಪ ದುಂಡಪ್ಪ ಗುರವತ್ ಸರ್, ಸೈಕನ್ ರಂಜನಿಗೆ, ತಾಲೂಕು ಮುಧೋಳ, ಜಿಲ್ಲಾ ಬಾಗಲಕೋಟೆ.
ಓಕೆ ಓಕೆ ಸರ್, ಇಲ್ಲಿ ಏನೇನು ಮಾಡ್ತಾ ಇದ್ದೀರಿ ಸರ್ ನೀವು?
ಸರ್, ನಾವು ಒಕ್ಕಲತನದೊಳಗ ಆಡ ಸಾಕಿವು, HF ಆಕಳುಗಳು ಅದಾವು, ಗಿರ್ ಆಕಳು ಅದಾವು, ಎಮ್ಮೆ ಇದಾವು.
ಈಗ ಒಕ್ಕಲ್ತನ ಮಾಡ್ತೀನಿ ಅಂತ ಹೇಳ್ತಾರಲ್ಲ ಸರ್, ಎಷ್ಟು ಎಕರೆಯಲ್ಲಿ ಏನೇನು ಬೆಳೀತಾ ಇದ್ದೀರಿ ಸರ್?
ನಮ್ಮ ಟೋಟಲ್ ಒಂದು 38 ಎಕರೆ ಜಮೀನು ಸರ್.
ಹಾಂ, ಅದರಲ್ಲಿ ಏನು ಬೆಳಿತೀರಿ?
ಎಲ್ಲ ಎಲ್ಲ ಕಬ್ಬು, ಸೋಯಾಬೀನು, ಸ್ವಲ್ಪ ಉಳ್ಳಾಗಡ್ಡಿ, ಗೊಂಜಾಳ, ಹೆಚ್ಚೆಲ್ಲ ಕಬ್ಬ ಸರ್.
ಹಾಂ ಹಾಂ ಹಾಂ. ಓಕೆ ಸರ್. ಸರ್, ಈಗ ಏನೇನು ಪಶು ಸಾಕಾಣಿಕೆ ಮಾಡ್ತಾ ಇದ್ದೀರಿ, ಹಸು ಎಮ್ಮೆ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಹಾಂ ಸರ್. ಸರ್, ನಾವು ಇವು ಗೋಟ್ ಫಾರ್ಮ ಮಾಡಿ ಒಂದು 10 ವರ್ಷ ಸರ್.
ಹಾಂ ಸರ್.
ಎರಡು ಜಾತಿ ಆಡುಗಳು ಮಾಡೀವಿ.
ಹಾಂ ಸರ್.
ಇವು ಸೋಜತ್ ಸರ್ ಇವೆಲ್ಲ.
ಇವೆಲ್ಲ ಸೋಜತ್ತು.
ಇವೆಲ್ಲ ಸೋಜತ್ ಇವು ಈಚೆ ಕಡೆ ಇವು.
ಹಾಂ ಸರ್.
ಇವು ಏನದ ಸರ್, ಇವು ಬೀಟಲ ಸೋಜತ್ ಬೀಟಲ್ ಅದಾವ ಸರ್.
ಹಾಂ, ಬೀಟಲು.
ಬೀಟಲು ಸ್ವಲ್ಪ ಸೋಜತ್ ಅದಾವು.
ಹಾಂ, ಎರಡು ಮಿಕ್ಸ್ ಅದಾವ.
ಅವು ಏನಂತಾರಲ್ಲ, ಅವು ಬೀಟಲ್ ದೊಡ್ಡ ಅಂತ ಒಂದು ಸೋಜತ್ತ ದೊಡ್ಡ.
ಹಾಂ ಸರ್. ಓಕೆ ಸರ್. ಸರ್, ಈಗ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್ ಇದು?
ನಾವು ಒಂದು 20 ವರ್ಷದಿಂದ ಇದೆ ಸರ್.
ಹೆಂಗೆ ಲಾಭ ಇದೆಯಾ ಸರ್ ಆಡ್ ಸಾಕಾಣಿಕೆಲಿ?
ಲಾಭ ಐತೆ ಸರ್, ಐತೆ ಸರ್.
ಓಕೆ. ಅಂದ್ರೆ ನೀವು ಯಾವ ಥರ ಮಾರಾಟ ಮಾಡ್ತೀರಿ ಸರ್? ಅಂದ್ರೆ ಮಾಂಸಕ್ಕೋಸ್ಕರ ಮಾರಾಟ ಮಾಡ್ತೀರಾ ಇಲ್ಲ ಸಣ್ಣ ಮರಿ ಮಾಡ್ಕೊಂಡು ಮಾಡ್ತೀರಾ?
ನಾವು ಎಲ್ಲ ಬೇರೆ ಫಾರ್ಮ್ನವರು ರೈತರು ಚಿಕ್ಕ ಚಿಕ್ಕ ಎಲ್ಲ ಮರಿ ಒಯ್ಯಾಕ ಬರ್ತಾರ ಸರ್.
ಹಾಂ ಸರ್.
ಗಿರಿ ಮಿನಿಮಮ್ ಅಂದ್ರೆ 10ರಿಂದ 30 ಸಾವಿರ ತನಕ ಮರಿಗಳು ಹೋಗ್ತಾವ ಸರ್ ನಮ್ಮ.
ಹಾಂ ಹಾಂ.
ಒಳ್ಳೆ ಕ್ವಾಲಿಟಿ ಮರಿ ಇರ್ತಾವು. ಮರಿ ಏನು ಒಯ್ತಾರ. ಒಳ್ಳೆ ಬೇಡ ಅಂದ್ರು ನಾವು ಪ್ರತಿ ವರ್ಷ ಕುರ್ಬಾನಿಗೆ ಒಂದು 5ರಿಂದ 10 ಕಸಿ ಮಾಡಿಸಿ ಕುರ್ಬಾನಿಗೆ ಮಾರ್ತೀವಿ ಸರ್.
ಓಕೆ ಸರ್, ಈಗ ಎಷ್ಟು ಎಮ್ಮೆ ಸಾಕ್ತಾ ಇದ್ದೀರಾ, ಎಷ್ಟು ಹಸು ಸಾಕ್ತಾ ಇದ್ದೀರಿ ಸರ್?
ನಮ್ಮ ಒಂದು 5 ಎಮ್ಮೆ ಇದಾವ ಸರ್.
ಯಾವ ಜವಾರಿನ ಇಲ್ಲ ಬೇರೆ ತಳಿನ?
ಎಲ್ಲ ಇವು ಇದಾವ ಸರ್, 3 ಅದಾವ ಸರ್.
ಮುರ್ರಾ ಅದಾವ, 5 ಇದಾವೆ.
3 ಸರ್, 5 ಅದಾವ ಸರ್.
ಹಾಲು ಎಷ್ಟು ಬರುತ್ತೆ ಸರ್ ಡೈಲಿ?
ಡೈಲಿ ನಾವು ಒಂದು ಈಗ ಇಲ್ಲಿ ಅಂದ್ರೆ ಒಂದು 100 ಲೀಟರ್ ತನ ಹಾಕ್ತಿದ್ವಿ ಸರ್. ಈಗ ಸ್ವಲ್ಪ ಗೋಟ್ ಫಾರ್ಮ್ ಎರಡು ಮಾಡ ನಾವು ಸ್ವಲ್ಪ ಕಮ್ಮಿ ಆಗ್ಯಾವ.
ಹಾಂ ಹಾಂ ಹಾಂ.
ಡೈಲಿ ಒಂದು 20 ಲೀಟರ್ ಹಾಲ KMF ಹಾಕ್ತಿವಿ ಸರ್.
ಓಕೆ. ಹಸು ಯಾವ್ಯಾವ ತಳಿದೆ, ಎಷ್ಟು ಸಾಕಿದ್ದೀರಿ ಸರ್?
ನಾವು ಹಸು HF ಒಂದು 4ರಿಂದ 5 ಇದಾವ್ರಿ, ಮೋರ ಒಂದು 4-5 ಅದಾವು. ಮುಂದೆ ಮಣಿ ಪೂರ್ತೇಕ ಪೂಜೆಗೆ ಗಿರ್ ಒಂದು ಮಾಡೀವಿ ಸರ್.
ಹಾಂ ಹಾಂ ಹಾಂ.
ಓಕೆ ಸರ್, ಮತ್ತೆ ಕೋಳಿ ಏನಾದರೂ ಸಾಕಾಣಿಕೆ ಮಾಡಿ?
ಜವಾರಿ ಕೋಳಿ ಇದಾವ ಸರ್, ಒಂದ್ 20ರಿಂದ 25 ಜವಾರಿ ಕೋಳಿ ಇದಾವು.
ಎಲ್ಲಿ ಶೆಡ್ ಕೆಳಗಡೆ ಸಾಕ್ತಾ ಇರೋದಾ ಸರ್?
ಸೆಡ್ ಹಾ ಕೆಳಗಡೆ ಇದಾವ ಸರ್ ಅಷ್ಟು. ಕೆಳಗಡೆ ಕೆಳಗಡೆ ಎಲ್ಲ ಅವು ಹಿಕ್ಕಿ ತಿನ್ನೋದ್ರಿಂದ ಅವೆಲ್ಲ ಪುಡ್ ಗಿಡ್ ಹೊಡಿತಾವ.
ಹಾಂ ಹಾಂ ಸರ್.
ಜವಾರಿ ಕೋಳಿ ಇದಾವ ಸರ್.
ಅಂದ್ರೆ ಹೊರಗೆ ಬಿಡಲ್ಲ, ಬರೀ ಇಲ್ಲಿ?
ಹೊರಗೆ ಬಿಡಲ್ಲ ಸರ್ ಅವು.
ಓಕೆ ಸರ್, ಎಷ್ಟಿದಾವೆ ಸರ್ ಇವು?
ಅವು ಒಂದ್ 20 ಅದಾವ ಸರ್.
ಒಂದು 20 ಇದಾವ.
ಹಾ.
ಅವೇನು ಬರೀ ಮೊಟ್ಟೆ ಮಾರಾಟ ಮಾಡ್ತೀರಲ್ಲ, ಕೋಳಿನೂ ಕೊಡ್ತೀರಾ?
ಹಾ, ಬರೀ ಮೊಟ್ಟೆ. ಮುಂದೆ ಮಾರಾಟ ಕೋಳಿ ಬಂದ್ರೆ ಕೋಳಿನೂ ಮಾರ್ತೀವಿ, ಹುಂಜಾನು ಮಾರ್ತೀವಿ ಸರ್.
ಓಕೆ ಸರ್, ಏನೇನು ಕೊಡ್ತಾ ಇದ್ದೀರಿ ಸರ್ ನಿಮ್ಮ ಹತ್ರ ಇವಾಗ?
ಈ ಸದ್ಯಕ್ಕೆ ಇವೆಲ್ಲ ಮರಿಗಳು ಸೇಲ್ ಮಾಡುವ ಸರ್. ಹಾ, ಮರಿಗಳು ಸೇಲ್, ಬೀಟಲು, ಸೋಜತ್ತು ಇವು ಏನದಾರಲ್ಲ ಸರ್, ಸೇಲ್ ಮಾಡ್ತೀವಿ ಸರ್.
ಮರಿಗಳೆಲ್ಲ ಸೇಲ್ಗೆ? ಹಾಂ, ಈಗ ಹಸು ಎಮ್ಮೆ ಏನಾದರೂ ಸೇಲ್ಗಿದಾವ?
ಹಸು ಎಮ್ಮೆ ಇರ್ತಾವ ಸರ, ಐತಿ ಎಮ್ಮಿನೂ ಐತಿ ಸರ. ಅದು ಒಂದ್ ತೋರ್ಸಾಕ್ರೆ.
ಹಾಂ,
ಹಸು ಅನ್ಕ ಈಗ ಮೊನ್ನೆ ಕೊಟ್ಟಿವಿ ಸರ್, ಇನ್ನ ಏನು ಕೊಡುವಿಲ್ಲ.
ಓಕೆ ಸರ್, ಈಗ ಹಳ್ಳಿ ಊರುಗಳಲ್ಲಿ ನೀವು ನೋಡ್ತಾ ಇದ್ರೆ ಯುವಕರು ಬರೀ ಒಂದು 10, 15, 20 ಸಾವಿರಕ್ಕೆ ಊರ್ ಬಿಟ್ಟು ಬೆಂಗಳೂರಿಗೆ ದುಡಿಯೋಕೆ ಹೋಗ್ತಾರೆ ಸರ್.
ಹಾ ಸರ್. ಹಾ ಸರ್.
ಸೊ ಇಲ್ಲಿ ಅವ್ರದ್ದು 5-5, 6-6 ಎಕರೆ ಜಮೀನು ಇರುತ್ತೆ. ಸೊ ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಅಂಥವ್ರಿಗೆ ಎಷ್ಟೇ ಜಮೀನು ಇದ್ರು ಸೈಡ್ ಬಿಸ್ನೆಸ್ ಬೇಕಾ ಸರ್.
ಹಾಂ,
ಇವು ಹೈನುಗಾರಿಕೆ, ಕುರಿ ಸಡ್ಡು ಇವೆಲ್ಲ ಮಾಡಿದ್ರೆ ಸ್ವಲ್ಪ ಪ್ರಾಪರ್ಟಿ ಬರುತ್ತೆ ಸರ್.
ಸೊ ಆರಾಮ ಇದ್ದೂರಲ್ಲೇ ಬದುಕ್ಬೋದು ಸರ್.
ಆರಾಮ ಇದು ಬರುತ್ತೆ ಸರ್.
ಈಗ ಒಂದು ಎರಡು ಹಸು, ಎರಡು ಎಮ್ಮೆ, ಒಂದು 10 ಕೋಳಿ, ಒಂದು 10 ಕುರಿ ಸಾಕಿದ್ರೆ ಆರಾಮಾಗಿ ಬದುಕ್ಬೋದು ಸರ್.
ಹಾ ಸರ್. ಇನ್ನೊಂದು ಎಮ್ಮಿ ಬತ್ತು, ಹಸು ಬತ್ತು, ಆಡು ಬತ್ತು, ವರ್ಷ ಸೈಡ್ ಬಿಸ್ನೆಸ್ ಒಂದು 10 ಲಕ್ಷ ಮಿನಿಮಮ್ 10 ಲಕ್ಷ ಬೇರೆ ತೆಗಿತೀವಿ ಸರ್ ನಾವು.
ಹಾಂ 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 ಓಕೆ.
ಇವು ಹೊಲದ ಇನ್ಕಮ್ ಏನೈತ್ರಿ, 1000ರಿಂದ 1200 ಟನ್ ಕಬ್ಬು ಬೇರೆ ಮಾಡ್ತೀವಿ.
ಹಾಂ ಸರ್.
ಇದು ಸೈಡ ಏನೈತಿ, ಹುಡುಗರು ಸಾಲಿ ಖರ್ಚು ಎಲ್ಲ ಎಲ್ಲ ಇದರ ಹಸು ಮೇಲನ ಹೋಗ್ಬಿಡೋದು ಸರ್.
ಓಕೆ ಸರ್. ಸರ್, ಈಗ ಹಸುಗಳಿಗೆ, ಎಮ್ಮೆಗಳಿಗೆ ಅಥವಾ ಆಡುಗಳಿಗೆ ಮೇವೇನು ತರಿಸ್ತೀರಾ ಇಲ್ಲ ಬೆಳಿತೀರಾ ಸರ್?
ಎಲ್ಲ ಮನೆಯಲ್ಲೇ ಮಾಡಿವಿ ಸರ್ ನಾವು. 1 ಎಕರೆ ಮೇವು ಹಚ್ಚಿವಿ ಸರ್.
ಹಾಂ,
ಮುಂದೆ ಪುಡ್, ಒಣ ಪುಡ್ ಏನೈತಿಲ್ಲ ತರಿಸ್ತೀವಿ ಸರ್.
ಒಣದು ಯಾವ್ಯಾವ ತರಿಸ್ತೀರಿ ಸರ್?
ನಾವು ಕಡ್ಲಿ ಹೊಟ್ಟು, ಹೆಸರಿನ ಹೊಟ್ಟು, ತೊಗರಿ ಹೊಟ್ಟು ಇವೆಲ್ಲ ಏನಂದ್ರಲ್ಲ ಟನ್ ಗಂಟ್ಲೆ ತರಿಸಿ ಇಟ್ಕೋತೀವಿ ಸರ್.
ಹಾಂ ಹಾಂ ಓಕೆ ಸರ್. ಸರ್, ಈಗ ನಿಮ್ಮ ಹತ್ರ ಈ ಒಂದು ಮರಿಗಳನ್ನ ತಗೋಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ ಸರ್?
ನಮ್ಮ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಐತೆ ಸರ್, ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಂ, ಓಕೆ ಸರ್, ಎಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ ಸರ್.